Welcome to Plantation Info. ಮಳೆಗಾಲದ ಪ್ರಾರಂಭದಲ್ಲಿ ಕಾಳುಮೆಣಸಿನ ಬಳ್ಳಿಗೆ ಕಾಪರ್ ಆಕ್ಸಿಕ್ಲೋರೈಡನ್ನು ಬೇರುಗಳ ಸುತ್ತಲೂ ಡ್ರೆಂಚ್ ಮಾಡುವುದರಿಂದ foot rot phytophthora ಕಾಯಿಲೆಯನ್ನು ನಿಯಂತ್ರಣದಲ್ಲಿ ಇಡಬಹುದು. ಇನ್ನೂರು ಲೀಟರ್ ನೀರಿಗೆ ಐನೂರು ಗ್ರಾಂ ಸಿ ಒ ಸಿ ಪೌಡರನ್ನು ಮಿಶ್ರಣ ಮಾಡಿ ಪ್ರತಿಯೊಂದು ಮೆಣಸಿನ ಬಳ್ಳಿಗೆ ಐದು ಲೀಟರಂತೆ ಡ್ರೆಂಚ್ ಮಾಡಬೇಕು. ಹೆಚ್ಚಿನ ತೇವಾಂಶ ಇದ್ದರೆ ಚೆನ್ನಾಗಿ ಇಂಗುವಂತೆ ಮಾಡಲು ಮರದ ಕೋಲುಗಳ ಸಹಾಯದಿಂದ ಸಣ್ಣ ಸಣ್ಣ ಗುಂಡಿಗಳನ್ನು ಮಾಡಬೇಕು. ಅನಂತರ ಒಯ್ದರೆ ಎಲ್ಲವೂ ನಿಧಾನಕ್ಕೆ ಇಂಗಿ ಬೇರುಗಳಿಗೆ ಹೋಗುತ್ತದೆ. ಸಿ ಒ ಸಿ ಡ್ರೆಂಚ್ ಮಾಡುವುದರಿಂದ ಫುಟ್ರಾಟ್ ಫೈಟೋಪ್ತರವನ್ನು ನಿಯಂತ್ರಣದಲ್ಲಿ ಇಡಬಹುದು. ಅಂದರೆ quick wilt ಬರದಂತೆ ನಿಯಂತ್ರಣ ಮಾಡಬಹುದು. ಸಿ ಒ ಸಿ ಡ್ರೆಂಚಿಂಗನ್ನು ಮಳೆಗಾಲದ ಪ್ರಾರಂಭದಲ್ಲಿಯೇ ಮಾಡಬೇಕು. ಅಂದರೆ ಜೂನ್ ಮೊದಲ ವಾರ ಅಥವಾ ಜೂನ್ ಎರಡನೇ ವಾರದಲ್ಲಿ ಇದನ್ನು ಮಾಡಿ ಮುಗಿಸಬೇಕು. ಇದರ ಜೊತೆಗೆ ನೀಮ್ ಆಯಿಲ್ ಮಿಕ್ಸ್ ಮಾಡಿ ನಿಮಿಟೋಡ್ ಮತ್ತು ರೂಟ್ ಮಿಲಿಬಗ್ಗನ್ನು ಕೂಡ ನಿಯಂತ್ರಣದಲ್ಲಿ ಇಡಬಹುದು. ಒಂದು ಬ್ಯಾರಲ್ಗೆ ಐನೂರು M L ten thousand P P M neem ಆಯಿಲನ್ನು ಮಿಶ್ರಣ ಮಾಡಿ ಹಾಕಬಹುದು. ಸಿ ಒ ಸಿಯನ್ನು ಡ್ರೆಂಚ್ ಮಾಡಿದ ನಂತರ ಮಿನಿಮಮ್ ಹದಿನೈದು ದಿನಗಳ ಅಂತರ ಟ್ರೈಕೋಡರ್ಮ ಹಾಕಲು ಇಡಬೇಕು. ನೀವು ಟ್ರೈಕೋಡರ್ಮ ಬಳಸುವುದಾದರೆ ಸಿ ಒ ಸಿ ಬಳಸಿ ಹದಿನೈದು ದಿನಗಳ ನಂತರ ಟ್ರೈಕೋಡರ್ಮವನ್ನು ಬಳಸಬಹುದು. ಸಿ ಒ ಸಿ ದ್ರಾವಣವನ್ನು ಗಿಡದ ಬೇರಿನ ಸುತ್ತಲೂ ಹಾಕಬೇಕು, ಚೆನ್ನಾಗಿ ಇಂಗುವಂತೆ ನೋಡಿಕೊಳ್ಳಬೇಕು. ಸಿ ಒ ಸಿ ದ್ರಾವಣವನ್ನು ಹಾಕಿದ ನಂತರ ಮಣ್ಣನ್ನು ಸ್ವಲ್ಪ ಮೇಲಕ್ಕೆ ಎತ್ತರಿಸಿ ನೀವು ಮಳೆಯ ನೀರು ನಿಲ್ಲದಂತೆ ನೋಡಿಕೊಳ್ಳಬೇಕು. ಅಥವಾ ಸಿ ಒ ಸಿ ದ್ರಾವಣ ಹಾಕಿದ ನಂತರ ಪ್ಲಾಸ್ಟಿಕ್ ಮಲ್ಚಿಂಗ್ ಶೀಟನ್ನು ಬೇರುಗಳ ಮೇಲೆ ಹಾಕಿ ಹೆಚ್ಚಿನ ಮಳೆಯ ನೀರು ನಿಲ್ಲದಂತೆ ನೋಡಿಕೊಳ್ಳಬೇಕು. ಈ ಕೆಲಸವನ್ನು ನೀವು ಸರಿಯಾದ ಸಮಯದಲ್ಲಿ ಅಂದರೆ ಜೂನ್ ತಿಂಗಳಲ್ಲಿ ಮಾಡಿ ಮುಗಿಸಿದರೆ ನಿಮ್ಮ ಗಿಡವನ್ನು ನೀವು quick wilt ಅಥವಾ ಫುಟ್ರಾಟ್ ಫೈಟೋಪ್ತರದಿಂದ ರಕ್ಷಿಸಬಹುದು. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಅಗ್ರಿಕಲ್ಚರ್ ಇನ್ಫಾರ್ಮೇಷನ್ಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ. Thank you.